ಶಿರಾ ನಗರದ ಜಾಜಮ್ಮನ ಕಟ್ಟೆಗೆ ಯುಜಿಡಿ ಕಲುಷಿತ ನೀರು ಹರಿಸಿದ ನಗರಸಭೆ. ಅವೈಜ್ಞಾನಿಕ ಯುಜಿಡಿ ಯೋಜನೆಯಿಂದ ಮನೆಗಳಿಗೆ ನುಗ್ಗಿದ ಕಲುಷಿತ ನೀರು.
ಯುಜಿಡಿ ನೀರೆಲ್ಲ ಹೋಗಂಗೆ ಮಾಡಿದ್ದಾರೆ. ಇವತ್ತು ಯುಜಿಡಿ ಓಪನ್ ಆಗಿ ಎಲ್ಲರ ಮನೆ ಒಳಗೂ ನುಗ್ತಾ ಐತೆ. ಅದನ್ನು ಬರ್ತಾರೆ. ಇವತ್ತು ಜಾಜಿಕಟ್ಟೆ ಒಂದು ಈ ಹಿಂದೆ ಇರೋ ಚರಂಡಿಗೆ ಆ ನೀರನ್ನು, ಯುಜಿಡಿ ನೀರನ್ನು ಬಿಟ್ಟಿದ್ದಾರೆ. ಜಾಜಿಕಟ್ಟೆ ಒಳಗೆ ನೀರು ಹೋಗ್ತಾ ಇದೆ.
ಅವ್ಯವಸ್ಥೆಯಿಂದಾಗಿ ಕಲುಷಿತ ತಾಣವಾದ ಜಾಜಮ್ಮನ ಕಟ್ಟೆ. ಜಾಜಮ್ಮನ ಕಟ್ಟೆ ಸುಂದರೀಕರಣ ಕನಸು ನನಸು ಮಾಡುವರೇ ಟಿಬಿಜೆ? ಪುರಾತನ ಕಾಲದಿಂದಲೂ ಶಿರಾ ಜನತೆಯ ನೀರಿನ ದಾಹ ತಣಿಸುತ್ತಿದ್ದ ಜಾಜಮ್ಮನ ಕಟ್ಟೆ ನಗರಸಭೆಯವರ ನಿರ್ಲಕ್ಷ್ಯದಿಂದಾಗಿ ಕಲುಷಿತ ತಾಣವಾಗಿ ಮಾರ್ಪಾಟಾಗಿದೆ. ಇದಲ್ಲದೆ ನಗರಸಭೆಯವರು ಯುಜಿಡಿಯ ಕಲುಷಿತ ನೀರನ್ನ ಜಾಜಮ್ಮನ ಕಟ್ಟೆಗೆ ಹರಿಸಿ ಸ್ಥಳೀಯ ನಾಗರಿಕರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಅವೈಜ್ಞಾನಿಕ ಕಾಮಗಾರಿಯಿಂದ ಯುಜಿಡಿಯ ಕಲುಷಿತ ನೀರು ಮನೆಗಳಿಗೆ ನುಗ್ಗುವುದನ್ನು ಸರಿಪಡಿಸಲು ಬೇರೆ ದಾರಿ ಕಾಣದೆ ಜಾಜಮ್ಮನ ಕಟ್ಟೆಗೆ ಕಲುಷಿತ ನೀರನ್ನು ಹರಿಸಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟ ನಗರಸಭೆಯ ಸ್ಥಳೀಯ ನಿವಾಸಿಗಳ ನೆಮ್ಮದಿ ಹಾಳು ಮಾಡಿದೆ. ಕಲುಷಿತಗೊಳ್ಳುತ್ತಿರುವ ಜಾಜಮ್ಮನ ಕಟ್ಟೆಯನ್ನ ಸುರಕ್ಷಿತ ಸುಂದರ ತಾಣವನ್ನಾಗಿ ಮಾಡಬೇಕೆಂಬ ಶಿರಾ ಜನತೆಯ ಕನಸನ್ನ ನನಸು ಮಾಡುವರೇ ಶಾಸಕರು?
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಗೋಪಾಲ್ ರೆಡ್ಡಿ ಅಂತ. ನನಗೆ ಏಜ್ 75 ವರ್ಷ ಆಗಿದೆ. ಸಿರಾದಲ್ಲೇ ಹುಟ್ಟಿ ಬೆಳೆದಿದ್ದೀನಿ. ಜಾಜಿಕಟ್ಟೆ ಹಿಂದೆಲ್ಲ ಎಲ್ಲರೂ ಅದರೊಳಗೆ ಈಜಾಡೋದು, ವಿದ್ಯಾಗಣಪತಿನ ಹೆಪೋ ಮಾಡೋದು ಎಲ್ಲ ಮಾಡ್ತಿದ್ರು. ಈಗ ಜಾಜಿಕಟ್ಟೆ 22 ಎಕರೆ 2 ಕುಂಟೆ ಇದೆ. ಜಾಜಿಕಟ್ಟೆ ಇವತ್ತು 22 ಎಕರೆ 8 ಇಲ್ಲ. ಅದನ್ನು ಜಾಜಿಕಟ್ಟೆನ ಇವತ್ತು ಬೋಟಿಂಗ್ ಸಿಸ್ಟಮ್ ಮಾಡಿ ಅದನ್ನು ಎಲ್ಲರಿಗೂ ಬೋಟಿಂಗ್ ಸಿಸ್ಟಮ್ಮು ಏರಿ ಮೇಲೆ ವಿದ್ಯಾನಗರ, ಬುಕ್ಕಾಪಟ್ಟಣದ ರೋಡು ಎಲ್ಲದಕ್ಕೂ ಓಡಾಡೋಕ್ಕೆ ರೋಡು ಸೇತುವೆ ಮಾಡಿ ಅಂತ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ. ಏನೂ ಮಾಡಿಲ್ಲ. ಜಾಜಿಕಟ್ಟೆ ಇವತ್ತು ಯುಜಿಡಿ ನೀರೆಲ್ಲ ಹೋಗಂಗೆ ಮಾಡಿದ್ದಾರೆ. ಇವತ್ತು ಯುಜಿಡಿ ಓಪನ್ ಆಗಿ ಎಲ್ಲರ ಮನೆ ಒಳಗೂ ನುಗ್ತಾ ಐತೆ. ಅದನ್ನು ಬರ್ತಾರೆ. ಇವತ್ತು ಜಾಜಿಕಟ್ಟೆ ಒಂದು ಈ ಹಿಂದೆ ಇರೋ ಚರಂಡಿಗೆ ಆ ನೀರನ್ನು, ಈಜಿಡಿ ನೀರನ್ನು ಬಿಟ್ಟಿದ್ದಾರೆ. ಜಾಜಿಕಟ್ಟೆ ಒಳಗೆ ನೀರು ಹೋಗ್ತಾ ಇದೆ. ಇವತ್ತು ಸಾರ್ವಜನಿಕರಿಗೆ ಇವತ್ತು ಜಾಜಿಕಟ್ಟೆ, ಬಾಲಾಜಿನಗರ, ವಿದ್ಯಾನಗರ ಈ ಸರೌಂಡಿಂಗ್ಸ್ ಇರೋರಿಗೆ ಇದು ಸೇಫು. ಎಲ್ಲೇವರೆಗೂ ಅಂದರೆ ಇಲ್ಲಿ ಹಳೆ ತಾಲೂಕು ಆಫೀಸಿವರೆಗೂ, ಆಮೇಲೆ ಮೋಚಗರಟ್ಟಿ, ಬನ್ನಿ ನಗರ ಇವಕ್ಕೆಲ್ಲಕ್ಕೂ ಸೇಫ್ ಇದೆ ಜಾಜಿಕಟ್ಟೆ ಒಳಗೆ ನೀರಿದ್ದರೆ. ಈಗ ಈ ಥರ ಇರೋದು ಗಲೀಜು ಇವತ್ತಿನವರೆಗೂ ಯಾರೂ ಏನೂ ಮಾಡಿಲ್ಲ. ಇದನ್ನು ನಾನು ಎಷ್ಟೋ ಸತಿ ಆಫೀಸ್ನೊಳಗೆ ಕಂಪ್ಲೇಂಟ್ ಕೊಟ್ಟು ಬರೆದು ಕೊಟ್ಟಿದ್ದೀನಿ. ಅದರಿಂದ ಏನೂ ಪ್ರಯೋಜನ ಇಲ್ಲ. ಇವತ್ತು ಬಂದು ನೋಡಿ, ಆ ಜಾಜಿಕಟ್ಟೆ ಹಿಂದೆ ಬೆಳೆದಿರೋದು, ಏರಿ ಮೇಲೆ ಬೆಳೆದಿರೋದು, ನಾಲ್ಕು ಜನ ಓಡಾಡಿದರೆ ತಲೆ ಹೊಡೆದ್ರು ಯಾರಿಗೂ ಗೊತ್ತಾಗಲ್ಲ. ಇದನ್ನು ತಾವು ಪರಿಶೀಲನೆ ಮಾಡಿ ಇದನ್ನು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ನಿಮ್ಮೆಲ್ಲರ ಮುಂದೆ ಕೇಳ್ಕೊತಾ ಇದ್ದೀನಿ.
ಈಗ ಭಾಗದ ಕೌನ್ಸಿಲರ್ ಒಬ್ಬರು ನಾಮಿನೇಟೆಡ್ ಕೌನ್ಸಿಲರ್ ಇದ್ದಾರೆ, ಮತ್ತೆ ಇನ್ನೊಬ್ಬರು ಆಯ್ಕೆ ಆಗಿದ್ದಾರೆ. ಇವರಿಬ್ಬರು ಏನು ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ?
ಇಲ್ಲಿ ಆಯ್ಕೆ ಆಗಿರೋರು ಹೆಂಗಸರಾಗಿದ್ದಾರೆ, ಲೇಡಿ ಕ್ಯಾಂಡಿಡೇಟ್ ಆಗಿದ್ದಾರೆ. ಬಾಲಾಜಿ ನಗರ, ವಿದ್ಯಾನಗರ ಲೇಡಿ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಅವ್ರು ಇವತ್ತಿನವರೆಗೂ ಬಂದು ಯಾರ ಕಷ್ಟ ಸುಖ ಏನೂ ಅನುಭವಿಸಿಲ್ಲ, ಯಾರೂ ಬಂದು ಕೇಳೋದೂ ಇಲ್ಲ. ಅಲ್ಲಿ ನೋಡಿದರೆ ನಗರಸಭೆ ಒಳಗೆ ಹೆಂಗಸರು ಬದಲು ಗಂಡಸರೇ ಇರ್ತಾರೆ. ಇದನ್ನು ನಾವು ಯಾರಿಗೆ ಕೇಳೋಣ? ಇಲ್ಲಿ ಗೆದ್ದಿರೋರು ಅಲ್ಲಿ ಕಾಣಲ್ಲ, ಯಾರು ಕೇಳೋಣ? ಅವ್ರ ಗಂಡುಗಳು ಇರ್ತಾರೆ, ಅವ್ರಿಗೆ ನಾವು ಕೇಳೋಕ್ಕಾಗ್ತದಾ? ಇದು ನಡೀತಿರೋ ವಿಚಾರ. ಇದಕ್ಕೆ ಆ ತಾಯಿ ಅಂದವರು ಯಾಕೆ ನಿಲ್ಲಬೇಕು? ನಿಂತು ಜನಗಳು ಸೇವೆ ಮಾಡ್ತೀನಿ ಅಂತ ಬಂದು ಓಟ್ ಹಾಕ್ಸ್ಕೊಂಡು ಏನು ಮಾಡ್ತಾ ಇದ್ದಾರೆ? ಇದು ಸರ್ಕಾರದ ಗಮನಕ್ಕೆ ಬಂದು ಅವರಿಗೆ ನಾವೇನು ಅಮ್ಮವ್ರಿಗೆ ಬೈಕಂತ ಇಲ್ಲ. ತಾಯಂದರು ನಿಂತ ಮೇಲೆ ನಾಲ್ಕು ಜನಕ್ಕೆ ಉಪಕಾರ ಮಾಡಿ ಒಳ್ಳೇದು ಮಾಡಬೇಕು.